ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನು ಇವಾಗ ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಟೈಮ ಮಧ್ಯಾಹ್ನ ಆಗ್ಯದ. ಮಗಳು ಮನ್ಕೊಂಡಾಳ್ರಿ, ನೀರು ಹಾಕ್ಬಿಟ್ಟಿನಿ ಮಕ್ಕೊಂಡಾಳ್ರಿ ಆಕಿನು. ಅಂದ್ರೆ ಮುಂಜಾನತ್ತ 11 ಗಂಟೆಗೆ ನೀರು ಹಾಕಿರು ಮಕ್ಕೊಂಡಾಳ, ಏನ ಎದ್ದಿಲ್ಲ ರೀ. ನೀರು ಹಾಕೊಂಡ್ಮೇಲೆ ಒಂದು 2-3 ಗಂಟೆ ಮಕ್ಕೋತಾಳ, ಇನ್ನು ಮನ್ಕೊಂಡಾಳ. ಸಮಗಂತ್ರ ಹುಷಾರಿರ್ಲಿಲ್ಲ ಅಂತ ಹೇಳಿದ್ನಲ್ರಿ ನಾನು ನಿನ್ನೆ ವಿಡಿಯೋದಾಗ. ಸಮಗೆ ಹುಷಾರಿಲ್ಲ ರೀ, ಅದ್ರ ಸಲ್ಯಾಕ ಇವತ್ತು ಯಜಮಾನ್ರು ದವಾಖಾನೆ ಕರ್ಕೊಂಡು ಹೋಗ್ಯಾರ್ರಿ. ಮನೆಯೇ ತೋರಿಸ್ಕೊಂಬಂದೀವಿ ರೀ, ಆದರೂ ಇನ್ನೂ ಕಡಿಮೆ ಆಗಿಲ್ಲ. ಜ್ವರ ಹೊಂಟವ್ರಿ ಒಂದು ಸ್ವಲ್ಪ ಅವನಿಗೆ, ಬಿಟ್ಟು ಬಿಟ್ಟು ಜ್ವರ ಹೊಂಟವ. ಅದಕ್ಕೆ ಇವತ್ತು ಬ್ಲಡ್ ಟೆಸ್ಟರೇ ಮಾಡ್ಕೊಂಬರತ್ತೇಳಿ ಹೋಗಿ ಕಳ್ಸೀನಿ ರೀ ಯಜಮಾನ್ರಿ. ಸಂಗಟ ಕರ್ಕೊಂಡು ಹೋಗ್ಯಾರ ಯಜಮಾನ್ರು. ಇನ್ನು ದವಾಖಾನಿಂದ ಬಂದಿಲ್ಲ ರೀ ಅವರು. ಬ್ಲಡ್ ಕೊಟ್ರಂತ ಇನ್ನು ಚೆಕಪ್ಗೆ ಬ್ಲಡ್ ಟೆಸ್ಟ್ ರಿಪೋರ್ಟ್ ಬಂದಮೇಲೆ ಮತ್ತು ಡಾಕ್ಟ್ರಿಗೆ ತೋರಿಸಿ ಬರ್ತಾರೆ ರೀ. ಆದ್ರೆ ಒಂದು ಸಮು ಜ್ವರ ಬರ್ಲತ್ತ 15 ದಿವಸನೇ ಆಗ್ತಾ ಬತ್ರಿ. ತೋರಿಸ್ಕೊಂಬಂದ್ರು ಕಡಿಮೆನೇ ಆಗಲ್ಲಾಗ್ಯಾವ. ಅದ್ರ ಸಲಕ್ಕೆ ಇವತ್ತು ಬ್ಲಡ್ ಟೆಸ್ಟಿಗೂ ಕೊಟ್ಟಿದ್ದೇವೆ ರೀ ಇವತ್ತು. ಸಮು ಬಂದಮೇಲೆ ಮತ್ತು ಹೆಂಗದನ ಅಂತೇಳಿ ತೋರಿಸ್ತೀನಿ ರೀ ನಾನು. ಈಗ ಸದ್ಯಕ್ಕೆ ಮಧ್ಯಾಹ್ನ ಆಗ್ಯದ್ರಿ. ಮತ್ತು ಮಧ್ಯಾಹ್ನಕ್ಕೆ ಊಟಕ್ಕಿನಾರೆ ಅಡುಗೆ ಮಾಡ್ಕೋಬೇಕು. ಉಳ್ಳಾಕಿಗೆ ಏನ್ರಿ ಒಂದು ಸ್ವಲ್ಪ ಅಡುಗೆ ಮಾಡ್ಕೋತೀವಿ ರೀ. ಈಗ ನೋಡ್ರಿ, ಇನ್ನು ಮಗಳನ್ನ ಹೇಳಿಲ್ರಿ, ನಾನು ಒಂದು ಸ್ವಲ್ಪ ತಲೆ ಇಕ್ಕೊಂಡ್ರಿ ಇವತ್ತು. ಒಂದು 20 ದಿವಸ ಆಯ್ತು ರೀ ಇವತ್ತಿಗೆ ನಾನು ತಲೆ ಇಕ್ಕೊಲಾರ್ದ. ಯಾಕಂತಂದ್ರೆ ದಿನ ನೀರು ಹಾಕ್ತಿರಲ್ರಿ, ಹಾಗಾಗಿ ತಲೆ ಅಲ್ಲಿ ತನಕ ಹಿಕ್ಕೋಬಾರ್ದು ಅಂತೇಳಿ ಹೇಳ್ತೀರಿ. ಇಷ್ಟು ದಿವ್ಸ ತನಕ ತಲೆ ಹಿಕ್ಕೊಂಡೇ ಇರಲಿಲ್ಲ ರೀ, ಇವತ್ತು ತಲೆ ಹಿಕ್ಕೊಂಡಿನಿ ನಾನು. ನೀರು ಇನ್ನೂ ಭೀ ಹಾಕ್ತಾಳ್ರಿ ಅವ್ವ. ಅಂದ್ರೆ ಈಗ ಅದೇನೋ ಹೆಡ್ಸ್ ಅಂತೇಳಿ ತೆಗಿತಾರಲ್ರಿ, ಆ ಹೆಡ್ಸ್ ತೆಗಿಯೋದು ಮುಗಿಯೋ ತನಕ ತಲೆ ಹಿಕ್ಕೊಳಂಗಿಲ್ಲ ರೀ, ಒಟ್ಟು ಹಣಿಗೆ ಇಡಂಗಿಲ್ಲ ತಲೆಯಾಗ ಹಂಗೆ ನಮ್ಮ ಕಡೆಗೆ. ಹಾಗಾಗಿ ಇಲ್ಲಿ ತನಕ ತಲೆನೇ ಇಕ್ಕೊಂಡಿರಲಿಲ್ಲ, ಈಗ ತಲೆ ಇಕ್ಕೊಂಡ್ರಿ ನಾನು. ಈಗ ಒಂದು ಸ್ವಲ್ಪ ಮೋಟ್ರ್ ಚಾಲು ಮಾಡ್ತೀನಿ ರೀ. ಅವ್ವ ಅಂತ್ರ ನೀರು ತುಂಬ್ಕೋತಾರೆ. ಈಗ ನೀರು ಬೇಕು ಜಾಸ್ತಿ. ಮೋಟ್ರ್ ಚಾಲು ಮಾಡಿಕೊಟ್ಟ ಅಂತಂದ್ರೆ ಅವ್ವ ನೀರು ತುಂಬ್ಕೋತಾಳೆ. ಹೋಗಿ ಮೋಟ್ರ್ ಚಾಲು ಮಾಡಿಕೊಟ್ಟು ಬರ್ತೀನಿ ರೀ. ಮತ್ತು ನನಗೆ ಉಳ್ಳಾಕ ಒಂದು ಸ್ವಲ್ಪ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೋತೀನಿ ರೀ ಏನ್ರಿ, ಯಾಕಂದ್ರೆ ಬಿಸಿ ಅಡುಗೆ ಬೇಕಲ್ರಿ ಈಗ. ಈಗ ಮುಂಜಾನೆ ನಾಷ್ಟ ಮಾಡಿದ್ರೆ ಈಗ ಒಂದು ಸ್ವಲ್ಪ ಏನಾರೇ ಮಾಡ್ಕೋತೀನಿ ರೀ ಉಳ್ಳಾಕ. ಮಗಳ್ನು ಇನ್ನೂ ಎದ್ದಿಲ್ಲ ರೀ, ಹೇಳ್ದ ಅಂತ ಅನ್ಕೊಂಡು ಇನ್ನೂ ಎದ್ದಿಲ್ಲ ರೀ. ಈಗ ಸ್ವಲ್ಪ ಮೋಟ್ರ್ ಚಾಲು ಮಾಡಿಕೊಟ್ಟ ಉಳ್ಳಾಕ ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀನಿ ರೀ ಮೊದ್ಲು. ಈಗ ನೋಡ್ರಿ ಮೋಟ್ರ್ ಚಾಲು ಮಾಡೀನಿ. ಇಲ್ಲಿ ಅವ್ವ ಅಂತ್ರ ನೀರು ತುಂಬ್ಲತ್ತಾಳ್ರಿ ಈಗ. ನೀರಿನ ನಾ ನೀರು ಹಾಕ್ತಾಳ್ರಿ ಅವ್ವ ಭೀ. ಅದ್ರ ಸಲ್ಯಾಕ ನೀರು ಬಕ್ಳು ಬೇಕಲ್ರಿ, ಮುಂಜಾನೆ ನೀರು ಹಾಕ್ತಾಳೆ, ಮತ್ತು ಈಗ ಸಂಜೆ ಮುಂದೆ ನೀರು ಹಾಕ್ಲಕ್ಕ. ಈಗ ಸಂಜೆಗೆ ನೀರು ಹಾಕ್ಲಕ್ಕ ನೋಡ್ರಿ, ಒಂದು ಒಟಗ ತುಂಬಿಟ್ಟಾಳ, ಇಸ್ ಕೊಡಗಳ ತುಂಬಿಟ್ಟಾಳ. ಈಗ ನೀರಿಗೆ ಹಚ್ಚಿದ್ರು ಅಂತಂದ್ರೆ ಎರಡು ಹಾಂಡೆ ಇವು ಖಾಲಿ ಆಗ್ಬಿಡ್ತಾವ್ರಿ ನೀರು. ಅದ್ರ ಸಲ್ಯಾಕ ನೀರು ಬಕ್ಕುಳ್ಬೇಕಲ್ರಿ, ಅದಕ್ಕೆ ಈಗ ನೀರು ತುಂಬಕತ್ತಾಳ್ರಿ. ಲೈಟ್ ಭೀ ಹೋತಾವ್ರಿ, ಟೈಮ್ ಭೀ 3 ಗಂಟೆ ಆಗ್ಯದ, ಲೈಟ್ ಹೋತಾವ ಅಂತೇಳಿ ನೀರು ತುಂಬ್ಕೊಲತ್ತಾಳ್ರಿ ಈಗ. ಈಗ ನೋಡ್ರಿ ಸಮುಗ ಸಾಲಿಗೆ ಬಿಡಕ್ಕೆ ನಡ್ದೀನಿ ರೀ ಇವತ್ತು ನಾನು ರೋಡಿಗೆ. ಈಗ ಬಸ್ ಬರ್ತಲ್ರಿ, ರೋಡಿಂದ ತಿನ್ಕೊಯ್ದು ಬಿಟ್ಟು ಬರ್ತೀನಿ ರೀ. ಮಳೆ ಬಂದಾಗ ಕೆಸರಾಗ್ಯದ ರೀ, ಅದ್ರ ಸಲ್ಯಾಕ ರೋಡಿಗೆ ಒಯ್ದ ಸಮುಗ್ ಸಾಲಿಗೆ ಬಿಟ್ಟು ಬರ್ತೀನಿ ರೀ. ಟಿಫನ್ ಬ್ಯಾಗ್ ತೊಗೊಂಡಿನಿ, ಅವ್ನಿಗೆ ಎತ್ಕೋತೀನಿ ರೀ. ಕೆಸರದ್ರಿ ಭಾಳ, ಮತ್ತು ಅವ್ನಿಗೆ ಕಾಲಿಗೆಲ್ಲ ಕೆಸರಾಗ್ಬಿಡ್ತದೆ. ಸಾಲಿ ಹೋಗಮ್ಮಿ ನಡಿಪಾ, ಬಸ್ಸಿಗೆ ಎಸ್ ಬರ್ತೀನಿ ಹಿಂಗಲ್ ತಕ.
ಈಗ ನೋಡ್ರಿ ಸಾಲಿ ಬಸ್ ಬಂತು, ಸಮು ಇವಾಗ ಹೋದ್ ನೋಡ್ರಿ.
ಈಗ ನೋಡ್ರಿ ಸಮುಗ ಬಸ್ಸಿಗೆ ಏರ್ಸಿದ್ರಿ, ಬಸ್ ಬಂತಲ್ರಿ, ಬಸ್ಸಿಗೆ ಏರ್ಸಿ ನಾನು ಇವಾಗ ಮನೆಗೆ ಹೋಗ್ಲಿಕತ್ತೀನಿ ನೋಡ್ರಿ.
ಇವತ್ತು ಅಳ್ಳಕತ್ತನ್ರಿ. ಒಂದೆರಡು ದಿವಸ ಆರಾಮಿರಲಿಲ್ಲ ಅಂತೇಳಿ ಸಾಲಿ ಬಿಡಿಸಿದೇವಲ್ರಿ. ಅರ್ಸ್ಲಾಕ ಸಾಲಿಗೆ ದಿನ ಹೋಲಕತ್ತಂದ್ರ ದಿನ ಚಲೋ ಹೋಗ್ತಾನ್ರಿ. ಆದ್ರ ಬಿಡಿಸ್ದೇವಂತಂದ್ರ ಹೋಲಕ್ ವಲ್ಲ ಅಂತನ್ರಿ. ಮತ್ತು ಮೊನ್ನೆ ಭಾನುವಾರ ಬಿಟ್ಟಾನ, ಇನ್ನು ಸೋಮವಾರ ದವಾಖಾನಿಗೆ ಹೋಗಿನಲ್ರಿ. ಅರ್ಸ್ಲಾಕ ನೀನು ಬಿಡಿಸಿದೇವು ಆರಾಮಿಲ್ಲ ಅಂತ. ಇವತ್ತು ಹೋಲಕ್ಕೆ ಒಂದು ಸೌನ ಅಳ್ಳಕತ್ತೀನಿ ರೀ ಒಂದು ಸ್ವಲ್ಪ ಬಸ್ನ್ಯಾಗ ಕುಂದ್ರಬೇಕಾದ್ರೆ. ಆದ್ರೆ ಈಗ ಹೋಗೇನ್ರಿ. ಮತ್ತು ಬರೋ ಟೈಮಿನ ಹಾಕೋತ ಬರ್ತಾನೆ ರೀ ಅವನ. ಮತ್ತು ನಾಳೆ ಸಾಲಿಗೆ ತಾನೇ ತಯಾರಾಗಿ ಹೋಗ್ತಾನ. ಆದರೆ ಇವತ್ತೊಂದು ದಿವಸ ಅಳ್ಳುಕತ್ತಾನ ರೀ ಅವ. ಅವ್ರ ಪಾಪ ಒಂದು ಸ್ವಲ್ಪ ಹೋಗಿ ಬಾ ಅಂತೀನಿ ರೀ ಮಧ್ಯಾಹ್ನ ಕಡೆಗೆ ಸಾಲಿ ಕಡೆಗೆ. ಅವ್ರ ಪಾಪ ಒಂದು ಸ್ವಲ್ಪ ಹೋಗಿ ಬಂದಾನಂತಂದ್ರೆ ಸುಮ್ಮ ಮತ್ತೆ ಗಪ್ಪಾಗಿರ್ತಾನೆ ರೀ. ಈಗ ಮಗಳು ಏನು ಮಾಡ್ಲಕತ್ತಾಳ ಅಂದ್ರೆ ಅವನ ಬಲ್ಲೆ ಕೊಟ್ಟು ಬಂದೀನಿ ರೀ ಮಗಳಿಗೆ. ಮತ್ತೀಗ ಇಷ್ಟು ದಿನ ಪ್ರತಿಭಾ ದೊಡ್ಡಮ್ಮ ಇದ್ರು ರೀ, ಅವರ ಬಸ್ಸಿಗೆ ಕಳಿಸಿ ಬರ್ತೀರಿ ಸಮೂಗ. ಈಗ ಅವರೆಲ್ಲ ಊರಿಗೆ ಹೋಗ್ಯಾರಲ್ರಿ, ಅದ್ರ ಸಲ್ಯಾಕ ಈಗ ನಾನೇ ಬಂದು ಬಸ್ಸಿಗೆ ಕಳಿಸ್ರಿ ಈಗ ಸಮೂಗ. ಯಜಮಾನ್ರು ಮನ್ಯಾಗ ಇರಂಗಿಲ್ಲ ರೀ, ಅವರು ಜಲ್ದಿ ಹೋಗ್ತಾರಲ್ರಿ. ಅವ್ರು ಬರ್ಲಕ್ಕೆ ಲೇಟ್ ಆತ್ರಿ. ಮತ್ತು 10 ಗಂಟೆಗೆ ಬರ್ತಾರೆ ರೀ ಅವ್ರ ಯಜಮಾನ್ರು. 10 ಗಂಟೆ ತಗೋ ಅಷ್ಟೊತ್ತಿಗೆ ಬಸ್ ಹೋಗಿರ್ತದೆ ರೀ. ಅದ್ರ ಸಲ್ಯಾಕ ಈಗ ನಾನೇ ಬಿಟ್ಟು ಬಂದೀನಿ ರೀ. ಈಗ ಮನೆಗೆ ಹೋಗಿ ನಾ ಅಡ್ಗೆ ಮಾಡ್ಬೇಕು ರೀ. ಈಗ ಸಮ್ಮನ್ ಪೂರ್ತ್ಯಾಕ ಶಾವ್ಗೆ ಪಾಯಸ ಮಾಡಿ ಕಟ್ಟೀನಿ ರೀ ಅವನಿಗೆ. ಅದೇ ಮಾಡಿ ಮಮ್ಮಿ ಅಂತಂದ. ಬಾಯಿ ಬಿಸಂಗಿಲ್ಲ ರೀ ಊರಿಗೆ ಅದು ಬಂದು, ಅದ್ರ ಸಲ್ಯಾಕ ಅದೇ ಮಾಡೀನಿ ರೀ ಅವ ಬೇಡಿದ್ದೆ. ಈಗ ನಮ್ಗೆ ಅಡ್ಗೆಗೆ ಚಪಾತಿ ಹಿಟ್ಟು ನಾದಿಟ್ಟೀನಿ ರೀ ಮನ್ಯಾಗ. ಚಪಾತಿ ಮಾಡಿ ಒಂದು ಸ್ವಲ್ಪ ಕಡ್ಲೆ ಹಿಟ್ಟಿನ ಪಲ್ಯ ಮಾಡ್ತೀನಿ ರೀ. ನಮ್ಮ ಕಡೆಗೆ ಪಿಟ್ಲ ಅಂತೇಳಿ ಕರಿತೇವೆ ರೀ, ಜುನ್ಕಾ ಬಿ ಅಂತಾರಲ್ರಿ, ಅದು ಮಾಡ್ತೀನಿ ರೀ. ಒಂದು ಸ್ವಲ್ಪ ಜುನ್ಕಾ ಮತ್ತು ಬಿಸಿ ಬಿಸಿ ಚಪಾತಿ ಮಾಡ್ತೀನಿ ರೀ ಉಳ್ಳಾಕ. ಚಪಾತಿ ಹಿಟ್ಟೇನೋ ನಾದಿಟ್ಟಿನಿ ರೀ, ನಾ ಪಲ್ಯ ಮಾಡಬೇಕು, ಪಲ್ಯ ಮಾಡೇ ಚಪಾತಿ ಮಾಡ್ತೀನಿ ರೀ. ಮತ್ತು ನನ್ನ ಮಗಳಿಗೆ ಭೀ ನೀರು ಹಾಕಬೇಕು. ಇನ್ನು ಬಕ್ಕಳಷ್ಟು ಕೆಲಸ ಅದ ರೀ. ಟೈಮಿಗೆ 9:30 ಆಯಿತು. ಈಗ ಬಡ ಬಡ ಅಂತ ಹೋಗಿ ಅಡ್ಗೆ ಕೆಲಸ ಮುಗಿಸ್ಕೋತೀನಿ ರೀ. ಆಕಿ ಈಗ ಎದ್ದಾಡ್ರಿ, ಆಕಿ ಮಕ್ಕೋಸ್ತೀನಿ ರೀ. ಮಕ್ಕೋಸ್ಬಿಟ್ಟು ಅಡ್ಗೆ ಮಾಡ್ತೀನಿ ರೀ. ಇಲ್ಲಿ ನೋಡ್ರಿ, ನನ್ನ ಸಮೂ ಸಾಲಿ ಕಳ್ಸಿ ಬಸ್ಸಿಗೆ ಏರ್ಸಿ ಬರತಕ ಅಳಕುತ್ತಾಳ. ಇಲ್ಲಿ ಏ ಅಮ್ಮ, ಈಗ ಅಣ್ಣ ಸಾಲಿಗೆ ಹೋದನಿಲ್ಲ, ನೀ ಇವಾಗ ಹೋತಿವ ಸಾಲಿಗೆ?
ಹಂಗೇನು ಗೊತ್ತಲ್ಲ.
ಹಾಂ, ಅಳ್ಳು ಕೂತಾಳ್ರಿ ಆಕಿ. ಮೊದಲ ಆಕಿ ಗಪ್ ಮಾಡಿ ಮಕ್ಕೋಸ್ಬಿಟ್ಟು ಅಡ್ಗೆ ಮಾಡ್ತೀನಿ ರೀ. ಬಾ ಮಕ್ಕೋತೀಗ, ಎಡ್ತಕಾಯ್ತು ನೀ ಎದ್ದು. ಹಾಂ, ಮಕ್ಕೋತೀರಿ ಬಾ.
ಉಪ್ಪಿಟ್ಟು ಹೆಸರು.
ನೀನು ಅಣ್ಣನ ಜೊತೆ ಸಾಲಿ ಹೋಗತ್ತೀವ? ಹಾಂ ಹಾಂ ಅಂತ. ಈಗ ನೋಡ್ರಿ, ಕಡ್ಲೆ ಹಿಟ್ಟಿನ ಪಿಟ್ಲ ಮಾಡ್ಲಾಕ ಗ್ಯಾಸ್ ಮ್ಯಾಗ ಒಂದು ಬೊಗಣೆ ಇಟ್ಟಿನಿ ರೀ. ಅದಕ್ಕೆ ಸಾಸ್ವೆ ಹಾಕ್ಕೊಂಡೇನಿ ರೀ. ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಸಣ್ಣತ್ನೆ ಕಟ್ ಮಾಡ್ಕವ. ಈಗ ಸಾಸ್ವೆ ಚಟಪಟ ಅಂತ ಬೇಕಾದ್ರೆ ಇದಕ್ಕೆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕೊಂಡೇನಿ ರೀ. ಇವಾಗ ತಿರುಗ್ಬೇಕು ಒಂದು ಸ್ವಲ್ಪ. ಈಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎರಡು ಫ್ರೈ ಆಗ್ಬೇಕು ರೀ. ಟೊಮೆಟೊ ಹಣ್ಣು ಇದ್ರೆ ಟೊಮೆಟೊ ಹಣ್ಣು ಹಾಕೋಬೋದು ರೀ. ನಾವು ಟೊಮೆಟೊ ಹಣ್ಣು ಖಾಲಿ ಆಗ್ಯಾವ, ಟೊಮೆಟೊ ಹಣ್ಣು ಹಾಕ್ಲತ್ತೀನಿ ರೀ ನಾ ಇದಕ್ಕೆ. ಬರೀ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಮಾಡಕತ್ತೀನಿ ರೀ. ಈಗ ಇದಕ್ಕೆ ಒಂದು ಸ್ವಲ್ಪ ಶೇಂಗಾ ಬೀಜ ಹಾಕೋದತ್ತೀನಿ ರೀ. ಮತ್ತು ಒಂದು ಸ್ವಲ್ಪ ಒಣಗಿದ್ದ ಕೊರ್ಗ್ಯಾವ್ರಿ, ಕೊತ್ತಂಬರಿ ಮತ್ತು ಟೊಮೆಟೊ ಹಣ್ಣು ಇದೆಲ್ಲ ಹಾಕಿ ಮಾಡಿದ್ರೆ ಇನ್ನೂ ಚಲೋ ಆಗ್ತದೆ ರೀ.
ಈಗ ಉಳ್ಳಾಗಡ್ಡಿ ಇನ್ನೊಂದು ಸ್ವಲ್ಪ ಫ್ರೈ ಅಲ್ರಿ. ಹುಣ್ಸಿಕಾಯಿ ಹುಳಿನೂ ಹಾಕ್ಬೋದು ರೀ, ಆದ್ರೆ ಮತ್ತು ಮಗಳಿಗೆ ಕೆಮ್ಮಸ್ಲತ್ತರಿ ಒಂದು ಸ್ವಲ್ಪ, ಅದ್ರ ಸಲಕ ನಾನು ಹುಣ್ಸಿಕಾಯಿ ಹುಳಿನೂ ಹಾಕ್ಲತ್ತೀನಿ ರೀ. ಇದಕ್ಕೆ ಹುಣ್ಸಿಕಾಯಿ ಹುಳಿ ಹಾಕಿದ್ರೆ ಭೀ ನಡೀತದೆ ರೀ. ರೀ ಉಳ್ಳಾಗಡ್ಡಿ ಮೆಣ್ಸಿಕಾಯಿ ಫ್ರೈಗವ್ರಿ ಇದಕ್ಕೆ ನೀರು ಹಾಕೊಲತ್ತೀನಿ ರೀ. ಇದಕ್ಕೆ ನಾನು ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕೊಂಡೇನಿ ರೀ. ನೋಡ್ರಿ, ಇಷ್ಟು ನೀರು ಹಾಕ್ಕೊಂಡೇನಿ ರೀ. ಈಗ ಇದಕ್ಕೆ ಉಪ್ಪು ಮತ್ತು ಅರ್ಶಿಣ ಪೌಡ್ರ್ ಹಾಕೋತೀನಿ ರೀ. ಈಗ ನೋಡ್ರಿ, ರುಚಿ ತಕ್ಕಷ್ಟ ಉಪ್ಪು ರೀ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ ಅರ್ಶಿಣ ಪೌಡ್ರ್ ಹಾಕ್ಕೊಂಡೇನಿ ರೀ. ಈಗ ಇವು ನೀರ ಕುದಿ ಬರ್ರಿ. ಮುಚ್ಚಿ ಕುದಿ ಬರ್ಲಕ್ ಬಿಡ್ತೀನಿ ರೀ ನೀರ. ಇಲ್ಲೇ ನೋಡ್ರಿ, ಕಡಲೆ ಹಿಟ್ಟು ತೊಗೊಂಡೇನಿ ರೀ. ಇದು ಜಲ್ಡಿ ಹಿಡ್ಕೊಲತ್ತೀನಿ ರೀ. ಒಂದು ಹಿಡಿ ಆಗುವಷ್ಟು ಕಡಲೆ ಹಿಟ್ಟು ತೊಗೊಂಡು ನೋಡ್ರಿ. ಈ ಜಲ್ಡಿ ಹಿಡ್ಕೊಂಡ್ಬಿಟ್ಟು ತೊಗೋತೀನಿ ರೀ. ಈಗ ನೋಡ್ರಿ, ಕಡಲೆ ಹಿಟ್ಟ ಜಲ್ಡಿ ಹಿಡ್ಕೊಂಡ ಈ ರೀತಿ ನೀರು ಹಾಕಿ ಕಲ್ಸ್ಕೊಂಡಿನಿ ರೀ ನಾನು. ಇವಾಗ ಬಜ್ಜಿ ಹಿಟ್ಟಿಗೆಲ್ಲ ಕಲಿಸ್ತೇವಲ್ಲ ರೀ, ಆ ರೀತಿ ನೀರಾಗಿ ಕಲ್ಸ್ಕೊಂಡಿನಿ. ಇದು ಉಳ್ಳಾಗಡ್ಡಿ ಕಟ್ ಮಾಡಿದ ಗಂಗಳದಾಗ ಹಾಕೊಂಡೇನಿ ರೀ. ಇಲ್ಲಿ ನೋಡ್ರಿ, ಉಳ್ಳಾಗಡ್ಡಿಗಳು ರೀ ಇವು. ಅದೇ ಗಂಗಳದಾಗ ಹಿಟ್ಟು ಕಲ್ಸೀನಿ ರೀ ನಾನು. ಇಲ್ಲೇ ನೀರ ಕುದಿಕತ್ತವ್ರಿ. ಈಗ ನೋಡ್ರಿ, ಕುದಿಕತ್ತದ. ಇದಕ್ಕೆ ಇದು ಹಿಟ್ಟು ಹಾಕ್ಬಿಟ್ಟ ತಿರುತ್ತೀನಿ ರೀ. ಇಲ್ಲಿ ನೋಡ್ರಿ, ಕಡಲೆ ಹಿಟ್ಟಿನ ಪಿಟ್ಲ ಕುದಿಕತ್ತದ ಇವಾಗ. ನೋಡ್ರಿ, ಹಿಟ್ಟ ಹಾಕಿದ್ರಿ ನಾನು. ಹಾಕ್ಬಿಟ್ಟ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೀನಿ ರೀ ನಾನು. ಕೈ ಬಿಡ್ಲಾರ್ದಂಗೆ ತಿರುವಿ ತಿರುವಿ ಕುದಿಸ್ಬೇಕ್ರಿ ಇದು ಒಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ ಗಟ್ಟಿ ಆಗೋ ತನಕ. ಕೈ ಮಾತ್ರ ಬಿಡ್ಲಕ್ಕೆ ಹೋಗ್ಬಾರ್ದ್ರಿ. ಕೈ ಬಿಟ್ರೆ ತಳ ಹೊತ್ತದ್ರಿ. ಯಾಕಂದ್ರೆ ಈ ರೀತಿ ಗಟ್ಟಿಗಿರ್ತಲ್ರಿ, ತಳ ಅಂಟು ಬಿಡ್ತದ. ಈ ರೀತಿ ಕೈ ಮಾತ್ರ ಬಿಡ್ಲಾರ್ದಂಗೆ ಇದೇ ರೀತಿ ತಿರುಗ್ಬೇಕ್ರಿ. ಕಡಲೆ ಹಿಟ್ಟಿಂದ ಪಿಟ್ಲ ಅಂತೂ ಮಸ್ತ್ನಾಗ ಆಗ್ತದೆ ರೀ. ನಮ್ಮ ಕಡೆಗೆ ನಾವು ಕಡಲೆ ಹಿಟ್ಟಿನ ಪಿಟ್ಲ ಅಂತೇಳಿ ಕರಿತೇವೆ ನೋಡ್ರಿ ಇದಕ್ಕೆ. ಒಂದೊಂದು ಕಡೆಗೆ ಜುಣ್ಕ ಅಂತಾರಲ್ರಿ, ಇದಕ್ಕೆ ನಾವು ಜುಣ್ಕ ಅನ್ನಂಗಿಲ್ಲ ರೀ, ಕಡಲೆ ಹಿಟ್ಟಿನ ಪಿಟ್ಲ ಅಂತಾರೆ ನಮ್ಮ ಕಡೆಗೆ. ಈಗ ಇದು ಕುದಿಸ್ಕೋತೀನಿ ರೀ ಮೊದ್ಲು. ಕುದಿಸ್ಬಿಟ್ಟು ಚಪಾತಿ ಮಾಡ್ಬೇಕ್ರಿ ನಾ. ಈಗ ನೋಡ್ರಿ, ಕಡಲೆ ಹಿಟ್ಟಿನ ಪಿಟ್ಲ ರೆಡಿ ಆಯ್ತು ರೀ. ನೋಡ್ರಿ, ಈ ರೀತಿ ತಳ ಬಿಡಕತ್ತೀನಿ ನೋಡ್ರಿ ಇದು. ಈಗ ಹೊತ್ತದ್ರಿ, ಸಾಕ್ರಿ, ಇಷ್ಟ ಬಿಡ್ತೀನಿ ರೀ ನಾ. ಈಗ ಇದು ತಣ್ಣಗಾದ್ಮೇಲೆ ಪೂರ್ತಿ ಗಟ್ಟಿಯಾಗಿ ಬಿಡ್ತದೆ ರೀ. ಈಗ ಸದ್ಯ ಇದು ತಳ ಇಳಿಸ್ಬಿಟ್ಟು ಚಪಾತಿ ಮಾಡ್ತೀನಿ ರೀ. ಈಗ ನೋಡ್ರಿ, ನಾನು ಚಪಾತಿ ಮಾಡ್ಕೊತೀನಿ ರೀ. ಪಲ್ಯ ಮನೆ ಮಾಡೀನಿ ಗ್ಯಾಸಿನ ಮ್ಯಾಗ, ಚಪಾತಿ ಹೊರಗೆ ಮಾಡಕತ್ತೀನಿ ರೀ. ಗ್ಯಾಸ್ ಅಲ್ಲಿ ಎಲ್ಲ ಬಂದ ಯಾವಾಗ ಕಲಿ ಹತ್ತದ ಗೊತ್ತಿಲ್ಲ ರೀ. ಮತ್ತದು ಅದ್ರ ಚಪಾತಿ ಇಲ್ಲೇ ಹೊರಗೆ ಮಾಡಿದ್ರೆ ಅಂತ ಹೇಳಿ ಚಪಾತಿ ಹೊರಗೆ ಮಾಡ್ಕೊತೀನಿ ರೀ.
ತಗಡಿಗೆ ಒಂದು ಪ್ಲಾಸ್ಟಿಕ್ ಹಾಕೋದು ಜಲ್ದಿ ಉಸ್ತೀರಿ ಚಪಾತಿ. ಪ್ಲಾಸ್ಟಿಕ್ ಹೊಯ್ಕೋತ ಕೂತ ತಡ ಆಗ್ತ, ಮತ್ತು ಮಕ್ಕೋತಾಳ್ರಿ ಈಗ ಅಕ್ಕಿ ಮತ್ತೆ ಹೇಳ್ತಾಳ. ಅದಕ್ಕೆ ಬಡ ಬಡ ಅಂತ ಹಂಗೆ ಮಾಡ್ಕೊಂಡು ತಗೋತೀನಿ ರೀ. ದಂದ ಮಾಡ್ತೀನಿ ರೀ ಚಪಾತಿ ಉಳ್ಳಾಕ ಒಂದು ಸ್ವಲ್ಪ. ಬೇಕಂದ್ರೆ ಹಳ್ಳು ಮಾಡ್ಕೊತ ಕೂತಂದ್ರೆ ಮತ್ತೆ ಲೇಟ್ ಭೀ ಆಗ್ತದೆ ರೀ ನಮ್ಗೆ. ಮತ್ತೆ ಎದ್ದು ಬಿಡ್ತಾಳ, ಎದ್ದು ಬಿಟ್ರೆ ಅಳಕ್ ಶುರು ಮಾಡ್ತಾಳ. ಕಡ್ಲೆ ಹಿಟ್ಟಿನ ಪಿಟ್ಲ ಸಂಗಟ ಚಪಾತಿನಿ ಟೇಸ್ಟ್ ಆಗಿರ್ತಾವೆ ರೀ. ಅದ್ರ ಸಲಕ್ಕೆ ನಾನು ಇವತ್ತು ಚಪಾತಿ ಮಾಡಕತ್ತೀನಿ ರೀ. ಕಡ್ಲೆ ಹಿಟ್ಟಿನ ಪಿಟ್ಲ ಚಪಾತಿ ಅಂದ್ರೆ ನನಗಂತೂ ಭಾಳ ಇಷ್ಟ ರೀ. ಚೌಳಿಕಾಯಿ ಪಲ್ಯ ಆಗಿರ್ಬೋದು, ಚೌಳಿಕಾಯಿ ಪಲ್ಯ ಚಪಾತಿ, ಕಡ್ಲೆ ಹಿಟ್ಟಿನ ಪಿಟ್ಲ ಚಪಾತಿ ಮಸ್ತ್ ಆತಾವ್ರಿ. ಹಂಚಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ತೀನಿ, ಹಂಚು ಬಿಸಿ ಆಗ್ಯದ. ಹಿಟ್ಟ ಮೆತ್ಕೊಂಡ್ಬಿಟ್ಟೈತ್ರಿ. ಇದಕ್ಕೆ ಕಡ್ಚಿ ಒಂದು ತೊಗೊಂಡು ಹಂಚ್ ಫುಲ್ ಬಿಸಿ ಆಗ್ಬಿಟ್ಟದ್ರಿ. ಇದು ಒಂದೊಂದು ಕಟ್ಟಿಗೆ ಅಲ್ರಿ, ಹತ್ತಿ ಬಿಟ್ಟದ. ಇವತ್ತು ನಾನು ಒಲಿ ಪೂಜೆ ಮಾಡೋದು ಬಿಟ್ಟ 20 ದಿವಸ ಆಯ್ತು ರೀ. ಇವತ್ತು ಮಾಡ್ಬೇಕಂತ ಅನ್ಕೊಂಡ ಮುಂಜಾನೆ ಜಲ್ದಿ ಹೇಳ್ಬೇಕಂದ್ರ ಥಂಡಿ ಇತ್ತು ಇವತ್ತು, ಮಳೆ ಬಂದಿತ್ತು ರಾತ್ರಿ. ಥಂಡಿ ಸಲಕ್ ನಾನು ಹೇಳಿಲ್ರಿ. ಅದಕ್ಕೆ ಅವ್ವ ಅಂತ ಹಂಗೆ ನೀರು ಹಚ್ಚಿದ್ರು ಅವರು. ಅದಕ್ಕೆ ನಾನು ಪೂಜೆ ಮಾಡ್ಬೇಕಂತ ಅನ್ಕೊಂಡ್ರು ಮಾಡಕ್ ಆಗಲಿಲ್ಲ. ನಾಳೆಗೆ ನೋಡ್ತೀನಿ ರೀ, ಯಾಕಂದ್ರೆ ಥಂಡಿ ಇರ್ತದಲ್ರಿ ಮುಂಜಾನೆ ಮುಂಜಾನಕ್ಕ, ಹಂಗಾಗಿ ಮತ್ತೆ ಸ್ವಲ್ಪ ಬರ್ಲಿಲ್ರಿ. ನಾನು ಮುಂಜಾನೆ ಜಲ್ದಿ ಎದ್ದು ಒಂದು ಸ್ವಲ್ಪ ಲೇಟ್ ಮಾಡಿದ್ದೀನಿ. ಅವ್ವ ನೀರದು ಕಾಸಿದ ಮೇಲೆ ನಾನು ಎದ್ದಿದ್ದೆ. ಹಂಚ್ ಫುಲ್ ಬಿಸಿ ಆಗ್ಬಿಟ್ಟದ ನೋಡ್ರಿ. ಚಪಾತಿ ಅಂತೂ ರೆಡಿನೇ ಐತ್ರಿ ಇಲ್ಲಿ. ಚಪಾತಿ ರೆಡಿ ಐತ್ರಿ, ಹಾಕ್ತೀನಿ ಹಂಚಿಗೆ.
ಬಾಬರಿಗೆ ಒಂದು ಸ್ವಲ್ಪ ದಿನ ಏನಂತಾರೆ ರಾಗಿ ಗಂಜಿ ಮಾಡ್ಬೇಕಂತ ಅನ್ಕೊಂಡಿದ್ದೇವೆ ರೀ. ಅದಕ್ಕೆ ಅವ್ವ ಮಾಡ್ತಾರೆ ರಾಗಿ ಗಂಜಿ, ನಾನು ಚಪಾತಿ ಮಾಡ್ತೀನಿ. ಈಗ ಅವ್ವ ಅಲ್ಲೇ ಬಾಬರಿಗೆ ಜಳಕ ಮಾಡ್ಸಕ್ಕೆ ಹೋಗ್ಯಾರ್ರಿ ಅವರು. ಒಂದು 10-15 ಚಪಾತಿ ಮಾಡ್ತೀನಿ ರೀ, ಜಾಸ್ತಿ ಏನು ಮಾಡಲ್ಲ. ಯಾಕಂದ್ರೆ ಉಣೋರು ಭೀ ಯಾರು ಇಲ್ರಿ. ಅವ್ವ, ನಾನು, ಯಜಮಾನ್ರು ಮತ್ತು ಬಾಬರಿಗೆ ಗಂಜಿ ಮಾಡ್ತೇವ್ರಿ. ಒಂದು 15 ಚಪಾತಿ ಮಾಡಿದ್ರೆ ಸಾಕಾಗ್ತಾವ್ರಿ. ಉಳ್ದಿದ ಹಿಟ್ಟು ತೆಗ್ದಿಟ್ನಂತಂದ್ರೆ ಮತ್ತೆ ಮಾಡ್ಕೊಳಕ್ ಬರ್ತದೆ ಬೇಕಾದಾಗ. ಈಗ ಒಂದು 10-15 ಚಪಾತಿ ಮಾಡ್ಕೊಂಡ್ಬಿಡ್ತೀನಿ ರೀ ಬಡ ಬಡ ಅಂತ. ಮಗಳು ಎದ್ದೋಳ್ರಿ, ಆಕಿ ಹೋಗಿ ತೊಗೊಂಡಿಲ್ಲಿ ಹೊರಗೆ ಮಂಚಕ್ಕೆ ಹಾಕ್ತೀನಿ ರೀ. ಎದ್ದು ನೋಡ್ರಿ, ನಾನು ಈಗಷ್ಟೇ ಹಂಚಿಟ್ಟಿನಿ. ಅದ್ರ ಪಲ್ಯ ಮಾಡೀನಿ ರೀ. ಪಲ್ಯ ಮಾಡ್ಬೇಕಾದ್ರೆ ಆಕಿ ಮಕ್ಕೋಸ್ಮಿತ ಪಲ್ಯ ಮಾಡಿದ್ರಿ. ಈಗ ಎದ್ದಳ ತಂದಿಲ್ಲಿ ಹೊರಗೆ ಮಂಚಕ್ಕೆ ಹಾಕ್ತೀನಿ ರೀ. ಒಂದು ಸ್ವಲ್ಪ ಆಟ ಆಡ್ತಾಳ. ಆಟೋ ತನಕ ನಾನು ಚಪಾತಿ ಮಾಡೋದಾಗ್ತದೆ. ಹಾಂ ಕಮ್ಮಿ ಎದ್ರಿ. ಈಗ ನೋಡ್ರಿ ಎದ್ದಾಳ, ತಂದಿಲ್ಲಿ ಮಂಚದ ಮೇಲೆ ಹಾಕಿನ್ರಿ ಆಕಿಗೆ. ಹಾಂ ಮಕ್ಕೊಮ್ಮಿನಿ, ನಾ ಚಪಾತಿ ಮಾಡಿ ಬರ್ತೀನಿ. ಅಜ್ಜಿ ಬರ್ತಾಳೆ ಈಗ, ಎತ್ಕೋತಾಳೆ ಹಿಂಗೆ.
ಫ್ರೆಂಡ್ಸ್, ಇವತ್ತು ನಾನು ಈಗ ಯಾವ ವಿಷಯದ ಬಗ್ಗೆ ಮಾತಾಡಕತ್ತೀನಿ ಅಂತ ಹೇಳಿ ನಿಮ್ಗೆ ಈಗಾಗಲೇ ಥಂಬ್ನೇಲ್ ಮತ್ತು ಟೈಟಲ್ ನೋಡಿನೇ ಗೊತ್ತಾಗಿರ್ತದೆ ರೀ ನಾನು ಯಾವ ವಿಷಯದ ಬಗ್ಗೆ ಇವತ್ತು ವೀಡಿಯೋಸ್ ಮಾಡಕತ್ತೀನಿ ಅಂತ ಹೇಳಿ. ಹ್ಞೂ ರೀ, ನಾನು ಹೆಸರು ನನ್ನ ಮಗಳಿಗೆ ಹೆಸರು ಇಟ್ಟಿದ್ದೇವಲ್ರಿ. ನಿಮ್ಮೆಲ್ಲರಿಗೂ ನಾನು ಮೊದ್ಲ ಕೇಳಿದ್ರಿ, ನನ್ನ ಮಗಳಿಗೆ ಹೆಸರು ಏನು ಇಡ್ಬೇಕಂತ ನೀವೇ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳಿ. ನೀವು ಎಲ್ಲರೂ ಭಾಳ ಭಾಳ ಒಳ್ಳೆ ಒಳ್ಳೆ ಹೆಸರುಗಳನ್ನು ನನಗೆ ಹೇಳಿದ್ರಿ. ನನಗೂ ಅದರೊಳಗಿಂದ ಒಂದು ಆ ಹೆಸರು ಇಡೋದು ಆಸೆ ಐತ್ರಿ ಅವಾಗ ಮೊದಲು ಭೀ. ಈಗೂ ಕೂಡ ನಾನು ನೀವೆಲ್ಲರೂ ಹೇಳಿರುವಂಥ ಹೆಸರನ್ನ ನನ್ನ ಮಗಳಿಗೆ ಇಟ್ಟೀನಿ ನಾನು. ಯಾಕಂದ್ರೆ ನನ್ನ ಮಗಳದ ಹೆಸರು ಇವಾಗ ಚೇಂಜ್ ಮಾಡೀನಿ ರೀ. ನೀವೆಲ್ಲರೂ ಹೇಳಿದ್ರಿ ಚೇಂಜ್ ಮಾಡಿರಿ ಹೆಸರು, ಚಂದ ಅನ್ಸಲಾಗ್ಯದ, ಉನ್ನತಿ ಅನ್ನೋ ಹೆಸರು ಸರಿಯಾಗಿ ಅನ್ಸಲ್ದು, ಅದು ಹೆಸರು ಚೇಂಜ್ ಮಾಡಿರಿ, ಬ್ಯಾರೇದು ಇಡ್ರಿ ನಿಮ್ಮ ಮಗಳಿಗೆ ಹೆಸರು ಅಂತೇಳಿ ನೀವೆಲ್ಲರೂ ಮತ್ತೆ ಕಮೆಂಟ್ ಹಾಕಾಕತ್ತೀರಿ. ಹಾಗಾಗಿ ನನ್ನ ಹೆಸರು ಚೇಂಜ್ ಮಾಡೀನಿ ರೀ ನನ್ನ ಮಗಳದ. ಆದ್ರೆ ಈ ಸರ್ತಿ ಹೆಸರು ಮಾತ್ರ ನೀವು ನನಗೆ ಕಮೆಂಟ್ ಒಳಗೆ ಯಾವ ಹೆಸರನ್ನು ಹೇಳಿದಿರೋ ಅದೇ ಹೆಸರನ್ನು ನಾನು ನನ್ನ ಮಗಳಿಗೆ ಇಟ್ಟಿರೋದ್ರಿ. ಅಂದ್ರೆ ಕಮೆಂಟ್ ಒಳಗೆ ಜಾಸ್ತಿಯಾಗಿ ಯಾವ ಹೆಸರು ನೀವು ಹೇಳಿರಲ್ರಿ ಆ ಹೆಸರನ್ನ ಆಯ್ಕೆ ಮಾಡಿ ನಾನು ನನ್ನ ಮಗಳಿಗೆ ಇಟ್ಟೀನಿ ರೀ ನಾನು.
ಭಾಳಷ್ಟು ಕಮೆಂಟ ಯಾವ ಹೆಸರಿನ ಮೇಲೆ ಬಂದವಲ್ರಿ, ಆ ಹೆಸರನ್ನು ಸರ್ಚ್ ಮಾಡಿ ನಾನು ಅದೇ ಹೆಸರನ್ನು ಇವಾಗ ಮಗಳಿಗೆ ಫೈನಲ್ ಆಗಿ ಫಿಕ್ಸ್ ಮಾಡೀವ್ರಿ. ಯಾಕಂತಂದರೆ ನಾವು ಇವಾಗ ಮನ್ಯಾಗ ಯಾವುದೇ ಹೆಸರು ಹಿಡಿದು ಭೀ ಕರಿಬೋದು ರೀ. ಇವಾಗ ಮಕ್ಳಿಗೆ ಎಲ್ಲರೂ ಯಾವ ಹೆಸರು ಇಟ್ಟಿರ್ತೀವಿ ಅಂತಂದ್ರೆ ಅದೇ ಹೆಸರ್ಲಿಂತಂತೂ ಯಾರೂ ಕರೆಯಂಗಿಲ್ಲ. ಆದ್ರೆ ಈಗ ಮೇನಾಗಿ ಏನಪ್ಪ ಅಂತಂದ್ರೆ ಬರ್ತ್ ಸರ್ಟಿಫಿಕೇಟ್ ಒಳಗೆ ನಾವು ಯಾವ್ದು ಹೆಸರನ್ನು ಹಚ್ಚಿರ್ತೀವೋ ಅದೇ ಹೆಸರು ಮೇನ್ ಹೆಸರು ಮತ್ತು ಇಂಪಾರ್ಟೆಂಟ್ ಹೆಸರಲ್ರಿ. ಹಾಗಾಗಿ ನಾನು ನೀವು ಹೇಳಿರುವಂಥ ಆ ಹೆಸರನ್ನು ನಾನು ಬರ್ತ್ ಸರ್ಟಿಫಿಕೇಟ್ನಾಗ ಹಚ್ಚೀನಿ ರೀ ನಾನು. ಯಾಕಂತಂದ್ರೆ ನನಗೂ ಕೂಡ ಹೆಸರು ಇಡುವಾಗ ಸರಿಯಾಗಿ ಅನ್ನಿಸ್ತ್ರಿ. ಯಾಕಂದ್ರೆ ಜನ್ಮದ ಹೆಸರಲ್ಲಿಂತ ಮೊದಲನೇ ಅಕ್ಷರ ಅಂದ್ರೆ ಪೂರ್ತಿ ಜನ್ಮದ ಹೆಸರು ಕರೆದಿಲ್ಲ ರೀ ನಾವು. ಜನ್ಮದ ಹೆಸರಿನ ಮೊದಲನೇ ಅಕ್ಷರಲಿಂತ ಉನ್ನತಿ ಅಂತ ಹೆಸರನ್ನು ಇಟ್ಟಿದ್ವಿ ರೀ ನಾವು. ಆದ್ರೆ ಅದು ಸರಿಯಾಗಿ ಅನ್ಸೋದು ಅಂತೇಳಿ ನೀವೆಲ್ಲರೂ ಕೂಡ ಹೇಳಕತ್ರಿ. ಮತ್ತು ಹಾಗಾಗಿ ನಾನು ಕೂಡ ಹೆಸರನ್ನ ಚೇಂಜ್ ಮಾಡ್ಬೇಕಾಯ್ತು ರೀ. ಅದಕ್ಕೆ ಇವಾಗ ನಾನು ಹೆಸರು ಚೇಂಜ್ ಮಾಡಿದ್ದೇವಲ್ರಿ. ಅದಕ್ಕೆ ನಾನು ಇವತ್ತು ಅದೇ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ. ಯಾಕಂದ್ರೆ ನಿಮ್ಗೆಲ್ಲರಿಗೂ ಈಗ ಉನ್ನತಿ ಉನ್ನತಿ ಅಂತ ಹೇಳಿ ಗೊತ್ತಾಗ್ಬಿಟ್ಟದ್ರಿ ಹೆಸರು. ಆದರೆ ಈಗ ಚೇಂಜ್ ಮಾಡಿದ್ದೇವಲ್ರಿ, ಅದು ಚೇಂಜ್ ಮಾಡಿರೋ ಹೆಸರು ಯಾವುದು ಮತ್ತು ನೀವೆಲ್ಲರೂ ಇಷ್ಟಪಟ್ಟ ಕಮೆಂಟ್ ಮಾಡಿ ಹೇಳಿರುವಂಥ ಹೆಸರನ್ನು ನಾನು ಇಟ್ಟಿರೋದ್ರಿಂದ ಅದು ಯಾವ ಹೆಸರು ಅಂತೇಳಿ ತಿಳ್ಕೊಳ್ಳೋಂಥ ಆಸಕ್ತಿ ನಿಮಗೂ ಕೂಡ ಎಲ್ಲರಿಗೂ ಇರ್ತದೆ ರೀ. ಹಾಗಾಗಿ ಅದ್ರಲಿಂತಾಗಿನೇ ನಾನಿವತ್ತು ಯಾವ ಹೆಸರು ಅಂತ ಈಗ ಹೇಳ್ತೀನಿ ರೀ. ಅದು ಕೂಡ ನಾನು ಸಾಕ್ಷಿ ಸಮೇತವಾಗಿ ತೋರಿಸ್ತೀನಿ ರೀ. ಈಗ ನಾನು ಏನು ಹೆಸರನ್ನು ಚೇಂಜ್ ಮಾಡಿಟ್ಟಿದ್ದೀನಿ ನನ್ನ ಮಗಳಿಗೆ ಅಂತ ಹೇಳಿಬಿಟ್ಟು. ಯಜಮಾನ್ರು ನಿನ್ನೆ ಅಷ್ಟೇ ಹೋಗಿ ಬರ್ತ್ ಸರ್ಟಿಫಿಕೇಟ್ ಕೂಡ ತಗೊಂಬಂದ್ರಿ ಅವ್ರ. ಹಾಗಾಗಿ ಬರ್ತ್ ಸರ್ಟಿಫಿಕೇಟ್ನಾಗ ನೀವು ಹೇಳಿರೋ ಹೆಸರನ್ನ ಹಚ್ಚಿರೋದ್ರಿ. ಬರ್ತ್ ಸರ್ಟಿಫಿಕೇಟು ಡೆಲಿವರಿ ಆಗಿದ ತಕ್ಷಣ ಹೆಸರು ಇಡಂಗಿಲ್ಲಲ್ರಿ ಅವಾಗ. ಹಾಗಾಗಿ ಅವಾಗೇನು ಕೊಡಂಗಿಲ್ಲ ನಾವು. ಒಂದು 15-20 ದಿವಸ ಬಿಟ್ಟು ಬಂದ ಬರ್ತ್ ಸರ್ಟಿಫಿಕೇಟ ತೆಕೊಂಡು ಹೋರಿ ಅಂತ ಹೇಳಿದ್ರಿ. ಅಲ್ಲಿ ಸರ್ಕಾರ ದವಾಖಾನೆ ಒಳಗೆ ಆಗ್ಯದಲ್ರಿ ನನ್ನ ಡೆಲಿವರಿ, ಕಲಬುರ್ಗಿ ಸರ್ಕಾರ ದವಾಖಾನೆಗೆ ಆಗಿರೋದ್ರಿ ಡೆಲಿವರಿ. ಅವ್ರು ಹೇಳಿದ್ರಿ 15-20 ದಿವಸ ಬಿಟ್ಟು ಬಂದುಬಿಟ್ಟು ನೀವು ಹೆಸರು ಮಗಳಿಗೆ ಫಿಕ್ಸ್ ಮಾಡಿದ್ಮೇಲೆ ಬಂದು ತೆಕ್ಕೊಂಡು ಹೋರಿ ಅಂದ್ರಿ. ನಮ್ದು ತೊಟ್ಲು ಕಾರ್ಯಕ್ರಮ ಆದರೂ ಕೂಡ ಹೆಸರು ಅಂದ ಸರಿಯಾಗಿ ಅನ್ನಿಸ್ಲಿಲ್ಲಲ್ರಿ. ಹಾಗಾಗಿ ಮತ್ತು ನಾವು ನೀವೆಲ್ಲರೂ ಹೇಳಿರೋ ಹೆಸರನ್ನ ಫಿಕ್ಸ್ ಮಾಡ್ಕೊಂಡು ಅದನ್ನು ಅದೇ ಹೆಸರನ್ನ ತೊಗೊಂಡು ಹೋಗಿ ಯಜಮಾನ್ರು ಬರ್ತ್ ಸರ್ಟಿಫಿಕೇಟ್ ತಗೊಂಬಂದಾರ್ರಿ ಮಗಳದ್ದು ನಿನ್ನೆ. ಅದಕ್ಕೆ ಬರ್ತ್ ಸರ್ಟಿಫಿಕೇಟ್ ಒಳಗೆ ನಾವು ಯಾವ್ದು ಹೆಸರನ್ನ ಹಚ್ಚಿದೀವಿ ಅಂತ ಇವಾಗ ನಾನು ಸಾಕ್ಷಿ ಸಮೇತವಾಗಿ ನಿಮ್ಮೆಲ್ಲರ ಮುಂದೆ ತೋರಿಸ್ತೀನಿ ರೀ. ಈಗ ನಾನು ಬರ್ತ್ ಸರ್ಟಿಫಿಕೇಟ ತೋರಿಸ್ತೀನಿ ರೀ ನನ್ನ ಮಗಳದು. ಯಜಮಾನ್ರು ಬರ್ತ್ ಸರ್ಟಿಫಿಕೇಟ್ ತಗೊಂಡು ಅದಕ್ಕೆಲ್ಲ ನಾಮಿನೇಷನ್ ಎಲ್ಲ ಮಾಡ್ಕೊಂಬಂದಾರ. ಯಾಕಂದ್ರೆ ಮತ್ತೆಲ್ಲರೇ ಬಿದ್ದು ಕಳ್ದಪ್ಪ ಅಂತಂದ್ರೆ ಭಾಳ ಹೈರಾಣ ಅಲ್ರಿ ಇದು. ಈಗ ಎಲ್ಲದಕ್ಕೂ ಬೇಕು ಬರ್ತ್ ಸರ್ಟಿಫಿಕೇಟ್. ಈಗ ಸಣ್ಣ ಮಕ್ಕಳು ಇರ್ಬೇಕಾದ್ರೆ ತಳಗೆ ಬಿತ್ರಿ, ನಾನು ತಗೋತೀನಿ ಅದು ಮೊದ್ಲು. ಇಲ್ಲಿ ನೋಡ್ರಿ ಫ್ರೆಂಡ್ಸ, ನನ್ನ ಮಗಳದ ಬರ್ತ್ ಸರ್ಟಿಫಿಕೇಟ ಬಂದದ. ನಮ್ಮ ಸಮುಂದ ಹೆಂಗಂತಂದ್ರೆ ರೀ, ಡಿಲೆವರಿ ಆದಮೇಲೆ ಮೂರು ದಿವಸ ಇಟ್ಕೋತಾರಲ್ರಿ ಸರ್ಕಾರ ದವಾಖಾನೆ ಒಳಗೆ. ಅವಾಗೇ ಹೆಸರು ಒಂದು ಫಿಕ್ಸ್ ಮಾಡಿ ಹೇಳ್ರಿ ಅಂತಂದ್ರು ರೀ. ನಾವು ಅವಾಗೇ ಹೇಳಿದ್ದೆವು. ನಾವು ಡಿಸ್ಚಾರ್ಜ್ ಆಗಿ ಬರ್ಬೇಕಾದ್ರೆ ಬರ್ತ್ ಸರ್ಟಿಫಿಕೇಟ್ ಬಂದಿತ್ತು ರೀ ಆ ಸರ್ತಿ. ಆದರೆ ಈ ಸರ್ತಿ ಆ ರೀತಿ ಕೊಡಲಿಲ್ಲ ರೀ. ಒಂದು 15-20 ದಿವಸ ಬಿಟ್ಟು ಬಂದ್ವೈರಿ ಅಂತಂದಿದ್ರಲ್ರಿ. ಈಗ ಇಲ್ಲಿ ನೋಡ್ರಿ, ನನ್ನ ಮಗಳ ಹೆಸರ ಏನು ಇಟ್ಟೀವಿ ಅಂತ ಹೇಳಿ ನಾನು ತೋರ್ಸಕತ್ತೀನಿ ನೋಡ್ರಿ. ಇಲ್ಲಿ ಡೇಟ್ ಕೂಡ ಅದ ನೋಡ್ರಿ. ಇಲ್ಲಾಕಿಂದ ನನ್ನ ಮಗಳು ಹುಟ್ಟಿರೋ ಡೇಟ್ ರೀ. ಕಾಣಿಸ್ತದೇನಿಲ್ಲೋ ರೀ, ನೋಡ್ರಿ ಕಾಣಿಸಕತ್ತದ ರೀ. 17ನೇ ತಾರೀಕು 6ನೇ ತಿಂಗಳು 2024. ಹೆಸರು ನೋಡ್ರಿ ಏನದ ಅಂಥೇಳಿ ಗೊತ್ತಾಯ್ತಲ್ರಿ ಇವಾಗ ಹೆಸರು ಏನು ಇಟ್ಟಿದ್ದೇವೆ ನನ್ನ ಮಗಳಿಗೆ ಅಂತ ಹೇಳ್ರಿ. ನಾನು ಕಮೆಂಟ್ ಒಳಗೆ ಜಾಸ್ತಿ ಬಂದಿರೋದಂತಂದ್ರೆ ಸಮೃದ್ಧಿ ಅಂತ ಹೇಳ್ರಿ ಅಕ್ಕ ಹೆಸರು ಅಂತ ಹೇಳಿ. ಅಂದ್ರೆ ಸಮರ್ಥ್ ಮತ್ತು ಸಮೃದ್ಧಿ ಎರಡು ಹೆಸರು ಜೋಡಿ ಅತ್ತಾವ ಅಣ್ಣ ತಂಗಿದು ಅಂಥೇಳಿ ನೀವು ಕಮೆಂಟ್ ಒಳಗೆ ಎಲ್ಲರೂ ಜಾಸ್ತಿ ಕಮೆಂಟ್ ಬಂದಿರೋದ ಸಮೃದ್ಧಿ ಹೆಸರು ಮೇಲೆ ರೀ. ಹಾಗಾಗಿ ನಾನು ಸಮೃದ್ಧಿ ಹೆಸರನ್ನು ಆಯ್ಕೆ ಮಾಡ್ಕೊಂಡೀನಿ ರೀ. ಸಮರ್ಥ್ ಮತ್ತು ಸಮೃದ್ಧಿ ಮಸ್ತ್ ಅನ್ನಿಸ್ತದೆ ರೀ ಹೆಸರು ಕೂಡ. ಅದಕ್ಕೆ ನಾನು ಬರ್ತ್ ಸರ್ಟಿಫಿಕೇಟ್ ಒಳಗೆ ಸಮೃದ್ಧಿ ಅಂತ ಹೆಸರನ್ನು ಹಚ್ಚಿದ್ದೀನಿ ರೀ ಇವಾಗ. ಫ್ರೆಂಡ್ಸ, ನಿಮ್ಮೆಲ್ಲರ ಆಸೆ ಮತ್ತು ಇಷ್ಟದಂತೆ ನನ್ನ ಮಗಳ ಹೆಸರು ಇವತ್ತು ಸಮೃದ್ಧಿ ಅಂತ ಇಟ್ಟೀನಿ ರೀ. ನೀವೆಲ್ಲರೂ ಕಮೆಂಟ್ ಮಾಡಿ ಹೇಳಿರೋದ್ರಿಂದ ನನಗೆ ಈ ಹೆಸರನ್ನು ಆಯ್ಕೆ ಮಾಡಿ ಇಡೋಕೆ ಈಸಿ ಆಯ್ತು ರೀ ಇವಾಗ. ಇನ್ನು ಮುಂದೆ ನನ್ನ ಮಗಳ ಹೆಸರು ಉನ್ನತಿ ಅಲ್ರಿ, ಸಮೃದ್ಧಿ ರೀ. ಯಾಕಂತಂದ್ರೆ ಬರ್ತ್ ಸರ್ಟಿಫಿಕೇಟ್ ಒಳಗೂ ಕೂಡ ನೀವು ಸಾಕ್ಷಿ ಸಮೇತ ನೋಡಿದಿರಿ. ನನ್ನ ಬರ್ತ್ ಸರ್ಟಿಫಿಕೇಟ ಈಗ ಹಿಂದಿನ ಭಾಗದಿಂದ ತೋರಿಸ್ತೀನಿ ರೀ ನಿಮ್ಗೆ, ಅಂದ್ರೆ ಪೂರ್ತಿ ಡೀಟೇಲಾಗಿ ಕಾಣಿಸ್ತೀರಿ. ಈಗ ನಾನು ಎದ್ರಿಂದ ತೋರಿಸಿದ್ರೆ ಅಷ್ಟೊಂದು ಕಾಣಿಸೋಲ್ರಿ, ಹಿಂದ್ಗಡೆಯಿಂದ ತೋರಿಸ್ತೀನಿ ನಾನು ಇವಾಗ ಯಾವ ರೀತಿ ಆಕಿನ ಹೆಸರದ, ಆಕಿಂದ ಡೇಟ್ ಯಾವುದು ಎಲ್ಲದನ್ನೂ ಗೊತ್ತಾಗ್ತದೆ ನಿಮಗೆ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ನನ್ನ ಮಗಳ ಹೆಸರ ಫುಲ್ಲಾಗಿ ಕಾಣಿಸ್ತದೆ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ ಆಕೆ ಹುಟ್ಟಿದ ಡೇಟ್ ನೋಡ್ರಿ, ಇದು 17ನೇ ತಾರೀಕು 6ನೇ ತಿಂಗಳು 2024. ಮತ್ತು ಆಕಿಂದ ಹೆಸರು ನೋಡ್ರಿ ಸಮೃದ್ಧಿ ಅಂತಾರೆ, ಗೊತ್ತೈತಲ್ರಿ. ಇಲ್ಲಿ ನೋಡ್ರಿ ಸಮೃದ್ಧಿ ಆಕಿನ ಹೆಸರು ರೀ. ಇಲ್ಲಿ ನನ್ನ ಹೆಸರು ಅದ ರೀ ತೆಳಗ. ಮತ್ತು ಇಲ್ಲಿ ಯಜಮಾನ್ರ ಹೆಸರನ್ನು ಕೊಟ್ಟಾರ ಇಲ್ಲಿ. ಇಲ್ಲ ಅದ ನೋಡ್ರಿ ಯಜಮಾನ್ರ ಹೆಸರು, ಇಲ್ಲಿ ಯಜಮಾನ್ರ ಹೆಸರು, ಇಲ್ಲಿ ನನ್ನ ಹೆಸರು, ಇಲ್ಲಿ ನನ್ನ ಮಗಳ ಹೆಸರು ರೀ. ಇಲ್ಲಿ ನೋಡ್ರಿ ಬರ್ತ್ ಸರ್ಟಿಫಿಕೇಟ್ ರೀ. ಫ್ರೆಂಡ್ಸ್, ಇವತ್ತಿನ ವೀಡಿಯೋಸ್ನ ನಾನು ಇಲ್ಲಿಗೆ ಮುಗಿಸ್ತೀನಿ ರೀ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ ರೀ.